ಬದುಕಿನೊಳಗೆ ಆಧ್ಯಾತ್ಮ ಅಂದ ತಕ್ಷಣ ನಮ್ಮ ತಲೆಯೊಳಗೆ ಬರಬೇಕಾಗಿದ್ದು ನಮ್ಮ ಜೀವನ ಸುಧಾರಿಸುವಂಥ ವಿಚಾರಗಳು ಈ ವೇದಿಕೆಯ ಮುಖಾಂತರ ಬರ್ತಾವು. ಇವುಗಳನ್ನು ನಾವು ಲಕ್ಷ್ಯ ಕೊಟ್ಟು ಕೇಳಬೇಕು. ಇದರಿಂದ ನಮ್ಮ ಜೀವನ ಸುಂದರ ಆಗ್ತದ ಅನ್ನುವಂಥ ವಿಚಾರ ನಮಗೆಲ್ಲರಿಗೂ ತಿಳಿದಿರಬೇಕು. ನಾವೆಲ್ಲ ಇವತ್ತಿನ ದಿವಸ ಬಹಳ ಸುಧಾರಿತ ಬದುಕನ್ನು ರೂಢಿಸಿಕೊಂಡು ಬಂದೀವಿ, ರೂಪಿಸಿಕೊಳ್ಳಾಕತ್ತೀವಿ. ನಾವೇನು ಅನ್ಕೊಂಡಿವಿಲ್ಲ, ನಮ್ಮ ಬದುಕನ್ನು ಸುಧಾರಿಸಿಕೊಂಡು ಬಿಟ್ಟಿವಿ. ಹೆಂಗೆ? ಮೊದಲ ಮೈ ಮೇಲೆ ಹರಕಂಗಿ ಇರ್ತಿದ್ವು, ಈಗ ಯಾರ ಮೈ ಮೇಲೂ ಎಲ್ಲವರು ಸುಪೀರಿಯರ್ ಬಟ್ಟೆ ಅದಾವು. ಕಾಲೊಳಗೆ ನಾವೆಲ್ಲದ್ರೊಳಗೂ ಬ್ರ್ಯಾಂಡ್ ನೋಡಾಕತ್ತೀವಿ, ಹೌದಿಲ್ಲ? ಎಲ್ಲದ್ರೊಳಗೂ ಕ್ವಾಲಿಟಿ ನೋಡ್ತೀವಿ, ಗುಣಮಟ್ಟವನ್ನು ನೋಡ್ತೀವಿ. ಒಂದು ಬಟ್ಟೆ ತಗೊಳಕ್ಕೆ ಹೋಗ್ತೀವಿ ಅಂತಂದ್ರೆ ನಮಗೆ ಇದೇ ಬ್ರ್ಯಾಂಡಿನ ಬಟ್ಟೆ ಇರಬೇಕು, ಇದೇ ಗುಣಮಟ್ಟದ ಬಟ್ಟೆ ಇರಬೇಕು ಅಂತ ಆಯ್ಕೆ ಮಾಡ್ಕೋತೀವಿ. ಒಬ್ಬ ಸಾಹಿತಿ ಬರಿತಾನ, ಮಾತುಗಳು ಕೂಡ ಬ್ರ್ಯಾಂಡ್ ಆಗಿರಬೇಕು ಅಂತ ಹೇಳ್ತಾರೆ ಅವರು. ಮಾತುಗಳು ಕೂಡ ಬ್ರ್ಯಾಂಡ್ ಆಗಬೇಕು, ಮಾತುಗಳಲ್ಲಿ ತೂಕ ಇರಬೇಕು. ಮನುಷ್ಯನ ಮಾತುಗಳಲ್ಲಿ ಏನಿರ್ಬೇಕು? ಹಂಗಾದ್ರೆ ಮಾತಿನಿಗೆ ಗುಣಮಟ್ಟ ಬರಬೇಕು ಅಂತಂದ್ರೆ ಬದುಕನ್ನು ರೂಪಿಸುವಂತಹ, ವ್ಯಕ್ತಿತ್ವವನ್ನು ಕಟ್ಟಿಕೊಡುವಂತಹ, ನಮ್ಮ ಗೌರವವನ್ನು ತಂದು ಕೊಡುವಂತಹ ಮಾತುಗಳ ಗುಣಮಟ್ಟ ಹೆಂಗಿರಬೇಕು, ಕ್ವಾಲಿಟಿ ಹೆಂಗಿರಬೇಕು? ಆಯ್ತು, ನಾವು ಹೊರಗಿಂದಕ್ಕೆ ಎಲ್ಲದಕ್ಕೂ ಕ್ವಾಲಿಟಿ ಹುಡ್ಕಾಕತ್ತೀವಿ. ಸಿಮೆಂಟು ಇಂಥದ ಆಗ್ಬೇಕು ಮನೆ ಕಟ್ಟಬೇಕಾದ್ರೆ, ಟೈಲ್ಸ್ ಇಂಥದ ಇರಬೇಕು, ಕಾಲು ಒರ್ಸಕ್ಕೆ ಮ್ಯಾಟ್ ಇಂಥದ ಇರಬೇಕು, ಕಾಲಿಗೆ ಹಾಕೊಳ್ಳೋ ಚಪ್ಪಲಿ ಇಂಥವೇ ಇರಬೇಕು. ಇದ್ರಾಗೆಲ್ಲ ಬ್ರ್ಯಾಂಡ್ ಹುಡುಕುವಂಥ ನಾವುಗಳು ನಮ್ಮ ಮಾತಿನೊಳಗೆ ನಮ್ಮ ಬದುಕನ್ನು ರೂಪಿಸುವಂತಹ, ನಮಗೆ ಗೌರವವನ್ನು ತಂದುಕೊಡುವಂತಹ ನಮ್ಮ ಮಾತಿನಿಗೆ ಬ್ರ್ಯಾಂಡ್ ಆಗಬೇಕಾದ್ರೆ, ನಮ್ಮ ಮಾತುಗಳು ಬ್ರ್ಯಾಂಡ್ ಆಗಬೇಕಾದ್ರೆ, ನಮ್ಮ ಮಾತಿನೊಳಗೆ ಗುಣಮಟ್ಟ ಬರಬೇಕು ಅಂದ್ರೆ ಹೆಂಗಿರಬೇಕು ಅಂತ ಹೇಳ್ತಾರೆ ಅವರು. ಹೆಂಗಿರಬೇಕು? ಹಿತವು, ಸತ್ಯವು, ಸವಿಯು. ಮಾತಿನ ಗುಣಮಟ್ಟ ಹೇಳ್ತಾರೆ. ಅದನ್ನು ಅಳಿಯೋದು ಹೆಂಗೆ ಮಾತಿನ ಗುಣಮಟ್ಟ? ಮಾತು ಹಿತವಾಗಿರಬೇಕು. ಹಿತವಾಗಿರಬೇಕು ಅಂದ್ರೆ ಈಗ ಕಳ್ಳಗ ಭಾಳ ಹರಿಶ್ಚಂದ್ರಪ್ಪ ಅಂತಂದ್ರೆ ಅವಂಗ ಹಿತನೇ ಆಗ್ತದೆ. ಹಂಗಂತ ಹೇಳಿ ಮಾತು ಸುಳ್ಳಿರಬಾರ್ದು. ಮುಂದುವರೆದು ಹೇಳ್ತಾರೆ, ಹಿತವು, ಸತ್ಯವು, ಸವಿಯು. ಅದರ ಜೊತೆಗೆ ಕೇಳಿದಂಥವನಿಗೆ ಇವರು ಮಾತಾಡಕತ್ಯಾರ ಅಂತಂದ್ರೆ ಕೇಳಬೇಕು ಅಂತ ಅನಿಸ್ಬೇಕು, ಹಿತವಾಗಿರ್ಬೇಕು. ಮಾತು ನಮಗೆ ಬದುಕಿಗೆ ಹಿತವನ್ನು ಮಾಡಿರ್ಬೇಕು, ನಮ್ಮ ಬದುಕನ್ನು ವ್ಯಕ್ತಿತ್ವವನ್ನು ಏರಿಸುವಂಥ ಮಾತುಗಳಾಗಿರ್ಬೇಕು. ಇನ್ನೊಬ್ರು ಆಡಾಕತ್ಯಾರ ಅಂತಂದ್ರು ಆ ಮಾತುಗಳನ್ನು ಕೇಳೋದ್ರಿಂದ ನಮ್ಮ ವ್ಯಕ್ತಿತ್ವ ಕೆಳಹಂತದಿಂದ ಮೇಲೆ ಬರಬೇಕು, ನಮ್ಮ ಲೋಪದೋಷಗಳಿಂದ ಮುಕ್ತಿಯನ್ನು ಕೊಡಬೇಕು. ನಾವು ಆ ಮಾತುಗಳನ್ನು ಕೇಳಿದ ನಂತರ ನಮ್ಮಲ್ಲಿರುವಂಥ ಮಾತು ಲೋಪದೋಷಗಳಿಂದ ಮುಕ್ತಿಯನ್ನು ಪಡ್ಕೋಬೇಕು. ಹಂಗಿದ್ರೆ ಅವಕ್ಕೆ ಮಾತುಗಳು ಅಂತ ಕರಿತೀವಿ. ಹಿತವಾಗಿರಬೇಕು, ಹಂಗಂತೇಳಿ ಸುಳ್ಳಿರಬಾರ್ದು, ಸತ್ಯವಾಗಿರಬೇಕು. ಇನ್ನೊಂದು ಸತ್ಯ ಅಂತ ಯಾವುದಕ್ಕೆ ಕರೀತಾರ ಜ್ಞಾನಿಗಳು ಅಂತಂದ್ರೆ ಭಗವಂತನಿಗೂ ಕೂಡ ದೇವರಿಗೂ ಕೂಡ ಸತ್ಯ ಅನ್ನುವಂಥ ಹೆಸರಿನಿಂದ ಕರೀತಾರ. ಅಂದ್ರೆ ಭಗವಂತನನ್ನ ಕುರಿತಾದಂತಹ, ಸಿದ್ಧ ಬಸವೇಶ್ವರರನ್ನ ಕುರಿತಾದಂತಹ ಚಿಂತನೆಗಳಿರಬೇಕು. ಚಿಂತನೆ ಮಾಡೋದನ್ನ ಯಾವುದನ್ನು ಬೇಕಾದ ಖಾಲಿ ಕುಂತು ಕಟ್ಟಿ ಮಾತು ಮಾತಾಡಿದ್ರೆ ಅದಕ್ಕೆ ಚಿಂತನೆಗಳು ಅಂತ ಕರೆಯಂಗಿಲ್ಲ, ಅದಕ್ಕೆ ಮಾತು ಅಂತ ಕರೆಯಂಗಿಲ್ಲ. ಹಿತವಾಗಿರಬೇಕು, ಸತ್ಯವಾಗಿರಬೇಕು ಮತ್ತು ಸವಿಯಾಗಿರಬೇಕು. ಕೇಳುವಂಥವ್ರಿಗೆ ಇನ್ನೊಂದು 5 ನಿಮಿಷ ಹೇಳಿದ್ರ, ಇನ್ನೊಂದು 10 ನಿಮಿಷ ಮಾತಾಡಿದ್ರೆ ಚಲೋ ಇತ್ತು ಅಂತ ಅನಿಸ್ಬೇಕು ಅಂತ ಹೇಳ್ತಾರೆ. ಅವ್ರು ಸವಿಯಾಗಿರಬೇಕು. ಹಿತವು ಸತ್ಯವು ಸವಿಯು ಕೂಡಿರುವ ಮಾತು ಹಾಲಿನೊಳು ತೊಳೆದಿಟ್ಟ ಸ್ವಾತಿ ಮುತ್ತು. ನೋಡ್ರಿ ಎಷ್ಟು ಚಂದ ಹೇಳ್ತಾರ. ಹಾಲಿನೊಳು ತೊಳೆದಿಟ್ಟ ಸ್ವಾತಿ ಮುತ್ತು. ಹಾಲಿನೊಳು ಹೆಂಗ ಹಿತವಾಗಿರುವಂಥ, ಸತ್ಯವಾಗಿರುವಂಥ, ಸವಿಯಾಗಿರುವಂಥ ಮಾತುಗಳನ್ನು ಮಾತಾಡಿದ್ರೆ ಸ್ವಾತಿ ಮುತ್ತಿಗೆ ತನ್ನದೇ ಆದ ಒಂದು ಕಿಮ್ಮತ್ತದ, ತನ್ನದೇ ಆದ ಒಂದು ಗೌರವದ, ಹಾಲಿಗೆ ತನ್ನದೇ ಆಗಿರುವಂತಹ ವಿಶಿಷ್ಟತೆ ಅದ, ವಿಶೇಷತೆ ಅದ. ಹಾಲಿನೊಳಗ ಸ್ವಾತಿ ಮುತ್ತನ್ನು ತೊಳೆದು ಇಟ್ರೆ ನೋಡಿದಾಗ ಆ ಮುತ್ತಿನ ಬಣ್ಣನೂ ಬೆಳಗ, ಆ ಹಾಲಿನ ಬಣ್ಣನೂ ಬೆಳಗ. ಬಿಳಿ ಶುಭ್ರತೆಯ ಸಂಕೇತ, ಬಿಳಿ ಚಾರಿತ್ರ್ಯದ ಸಂಕೇತ. ಆ ಹಾಲಿನೊಳ ತೊಳೆದಿಟ್ಟ ಸ್ವಾತಿ ಮುತ್ತು ಅಂದ್ರೆ ನಮ್ಮ ಚಾರಿತ್ರ್ಯವನ್ನು, ನಮ್ಮ ಕಲ್ಮಶಗಳನ್ನು ಕಳೆದು ನಮ್ಮನ್ನು ಬೆಳ್ಳಗ ಮಾಡಬೇಕು ಆ ಮಾತುಗಳು, ನಮ್ಮ ಮನಸ್ಸನ್ನು ಸ್ವಚ್ಛ ಮಾಡಬೇಕು ಆ ಮಾತುಗಳು. ಅದಕ್ಕೆ ಹೇಳ್ತಾರೆ ಹಾಲಿನೊಳು ತೊಳೆದಿಟ್ಟ ಸ್ವಾತಿ ಮುತ್ತು. ಅಂತಹ ಮಾತುಗಳಾಡುವಂತಿದ್ದರೆ ಆಡು, ಇಲ್ಲದಿದ್ದರೆ ಸುಮ್ಮನೊಂದು ಕಡೆ ಕೂಡು ಅಂತ ಜ್ಞಾನಿಗಳು ಹೇಳ್ತಾರೆ. ಆ ಕಾರಣದಿಂದ ಮಾತುಗಳನ್ನು ಹಿತಮಿತವಾಗಿ ಬಳಸಬೇಕು. ಜ್ಞಾನಿ ಸಾಹಿತಿ ಹೇಳ್ತಾರೆ, ದಾಸರು ಹೇಳ್ತಾರೆ, ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು. ನಾವು ಹೆಂಗೆ ಮಾತಾಡ್ತೀವಿ ಎದರ್ನವ್ರು ಹಂಗೆ ಮಾತಾಡ್ತಾರೆ ನಮಗೆ. ಯಾಕ್ರಿ ಅಂದ್ರೆ ಯಾಕ್ರಿ ಅಂತಾರೆ, ಯಾಕಪ್ಪ ಅಂದ್ರೆ ಯಾಕಪ್ಪ ಅಂತಾರೆ. ಬೇರೆ ಭಾಷೆಯನ್ನು ಬಳಸಿದ್ವಿ ಅಂದ್ರೆ ಅವರು ಬೇರೆ ಭಾಷೆಯನ್ನು ಬಳಸ್ತಾರೆ. ಈ ನಾಲಿಗೆಯಿಂದ ಇನ್ನೊಬ್ಬರನ್ನ ನಿಂದಿಸಬಾರದು ಅಂತ ಹೇಳ್ತಾರೆ. ದಾಸರು ಹೇಳ್ತಾರ, ಪರರ ನಿಂದಿಸದಿರು ನಾಲಿಗೆ, ನಿನ್ನ ಕಾಲಿಗೆ ಬೀಳುವೆ ನಾಲಿಗೆ, ಪರರ ದೂಷಿಸಲಿಂದೆ ಚಾಚಿಕೊಂಡಿರುವೇನೆ ನಾಲಿಗೆ, ಪರರ ನಿಂದಿಸದಿರು ನಾಲಿಗೆ ಅಂತಾರ ದಾಸರು. ಅಂದ್ರ ಜ್ಞಾನಿಗಳು, ದಾಸರು, ಸಂತ ಮಹಂತರು, ಶಿವಶರಣರು ನಾಲಿಗೆಯ ಬಗ್ಗೆ, ನಮ್ಮ ಮಾತುಗಳ ಬಗ್ಗೆ ಎಷ್ಟು ಚಂದ ಹೇಳ್ಯಾರ. ಅದೇ ರೀತಿ ಇಲ್ಲಿ ಗಾದೆ ಮಾತುಗಳ ಬರ್ತಾವಲ್ಲ, ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು ಅಂತ ಗಾದೆ ಮಾತು ಹೇಳ್ಕೊಂಡು ಬರ್ತದೆ. ಅದನ್ನೇ 12ನೇ ಶತಮಾನದೊಳಗೆ ಒಂದು ಈ ಲೋಕದೊಳಗ ಸಾಮಾಜಿಕ ಸತ್ಕ್ರಾಂತಿಯನ್ನ ಮಾಡಿ ಹೋಗಿರ್ತಕ್ಕಂಥ ಅಣ್ಣ ಬಸವಣ್ಣನವರು ಅವರು ತಮ್ಮ ಒಂದು ವಚನದೊಳಗ ಮಾತುಗಳ ಗುಣಮಟ್ಟವನ್ನು ಹೇಳ್ಕೊಂಡು ಬರ್ತಾರೆ, ಮಾತುಗಳ ಕ್ವಾಲಿಟಿಯನ್ನು ಹೇಳ್ಕೊಂಡು ಬರ್ತಾರ. ಏನಂತ ಹೇಳ್ತಾರೆ? ಈ ವಚನ ಅಂತೂ ನೀವೆಲ್ಲರೂ ಕಂಠಪಾಠ ಮಾಡಿರ್ತೀರಿ, ವಚನ ಗೊತ್ತದ, ಅದರ ಹಿಂದಿನ ಅರ್ಥ, ಅವರು ಹೇಳಿರುವಂತಹ ಅರ್ಥ ಏನು, ಈ ಲೋಕಕ್ಕೆ ಯಾವ ಸಂದೇಶಗಳನ್ನು ಕೊಟ್ಟಾರ ವಚನಗಳ ಮುಖಾಂತರ ಅಂಥೇಳಿ ಚಿಂತನೆ ಮಾಡೋದಾದ್ರೆ ಅಣ್ಣ ಬಸವಣ್ಣನವರು ಹೇಳ್ತಾರ, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಮಾತುಗಳನ್ನು ಆಚೆ ಈಚೆ ಹೋಗ್ಲಾರ್ದಂಗ, ನಮಗೆ ಗೌರವ ತಂದು ಕೊಡುವಂಗ, ನಮ್ಮ ಬದುಕಿನೊಳಗ ದುಃಖ ಹೊರಗೆ ಹೋಗಂಗ ಮಾತಾಡುವಂಥ ವಿಧಾನವನ್ನು ಎಷ್ಟು ಜನ ಕಲ್ಕೊಂಡಿವಿ ನಾವು. ಮನೆಯೊಳಗೆ ಮಾತಾಡ್ತೀವಲ್ಲ ನಾವು, ಮನಿ ಅಂದ ತಕ್ಷಣ ಅಲ್ಲಿ ಏನೋ ವ್ಯತ್ಯಾಸಗಳು ಎಲ್ಲಿಂದ ಪ್ರಾರಂಭ ಆಗ್ತಾವ ವ್ಯತ್ಯಾಸಗಳು? ಆ ಮಾತುಗಳ ಗುಣಮಟ್ಟವನ್ನು ಅರ್ಥಕೊಂಡು ಬಿಟ್ವಿ ಅಂದ್ರೆ, ಮಾತನಾಡುವ ಕಲೆಯನ್ನು ಅರ್ಥಕೊಂಡು ಬಿಟ್ವಿ ಅಥವಾ ತಿಳ್ಕೊಂಡು ಬಿಟ್ವಿ ಅಂತಂದ್ರೆ ಬದುಕಿನೊಳಗ ಸಂತೋಷ ಬರಲಿಕ್ಕೆ ಪ್ರಾರಂಭ ಆಗ್ತದೆ. ಅದಕ್ಕೆ ಹೇಳ್ತಾರವರು, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಮಾತು ಹೆಂಗಿರಬೇಕು ಅಂದ್ರೆ, ಒಂದು ಮುತ್ತಿನ ಹಾರ ಸುಂದರವಾಗಿ ಕಾಣಬೇಕಾದ್ರೆ ಆ ಮಣಿಗಳು ಸ್ವಚ್ಛವಾಗಿರಬೇಕು, ಬೆಳ್ಳಗಿರಬೇಕು ಆ ಮುತ್ತಿನ ಮಣಿಗಳು, ಮುತ್ತಿನ ಕಾಳುಗಳು ಅಥವಾ ಮಣಿಗಳು. ಅದರ ಜೊತೆಗೆ ಆ ಹಾರ ಸುಂದರವಾಗಿ ಕಾಣಬೇಕು ಅಂತಂದ್ರೆ ಒಂದೇ ಸಮನಾಗಿರ್ತಕ್ಕಂಥ ಅಳತೆಯ ಮುತ್ತುಗಳನ್ನು ಹುಡುಕಿ ಪೋಣಿಸಿದಾಗ ಹಾರ ಸುಂದರವಾಗಿ ಕಾಣ್ತದೆ. ಒಂದು ದೊಡ್ಡದು, ಒಂದು ಸಣ್ಣದು, ಒಂದು ವಂಕ, ಒಂದು ಕ್ವಾರೆ ಇತ್ತಂದ್ರೆ ಆ ಮುತ್ತಿನ ಹಾರ ಸುಂದರವಾಗಿ ಕಾಣಂಗಿಲ್ಲ. ಆ ಕಾರಣದಿಂದ ಸಮನಾಗಿರುವಂತಹ ಆ ಮುತ್ತುಗಳನ್ನು ಪೋಣಿಸಿದಾಗ ಆ ಮುತ್ತಿನ ಹಾರ ಎಷ್ಟು ಸುಂದರವಾಗಿ ನಿರ್ಮಾಣ ಆಗ್ತದೆ. ಜೊತೆಗೆ ಅಂತಹ ಮುತ್ತಿನ ಹಾರವನ್ನು ಯಾರು ಧರಿಸ್ಕೋತಾರ ಅವರಿಗೂ ಕೂಡ ಒಂದು ಮೆರಗನ್ನು ತಂದು ಕೊಡ್ತದ, ಅದು ಸೌಂದರ್ಯವನ್ನು ತಂದು ಕೊಡ್ತದೆ. ಆ ರೀತಿಯೊಳಗ ಮುತ್ತಿನ ಹಾರ ಒಂದಕ್ಕೊಂದು ಸಮನಾಗಿ ಹೆಂಗ ಮುತ್ತುಗಳದಾವಲ್ಲ ಹಂಗ ನಮ್ಮ ಮಾತುಗಳು ಕೂಡ ಒಂದಕ್ಕೊಂದು ಪೂರಕವಾಗಿ ಸಮಾನಾಂತರವಾಗಿ ಇತ್ತು ಅಂತಂದ್ರೆ ಆ ಮಾತುಗಳಿಗೆ ಬೆಲೆ ಬರ್ತದ ಅಂತ ಅಣ್ಣ ಬಸವಣ್ಣನವರು ಹೇಳ್ಕೊಂಡು ಬರ್ತಾರೆ ಈ ಒಂದು ವಚನದೊಳಗೆ. ಮುಂದುವರೆದು ಹೇಳ್ತಾರವರು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು. ಸ್ಫಟಿಕ ಅಂತಂದ್ರೆ ಹೆಂಗಿರ್ತದ? ಗಾಜಿದ್ದಂಗಿರ್ತದ, ಪಾರದರ್ಶಕವಾಗಿರ್ತದ. ಈ ಕಡೆ ಏನದಲ್ಲ, ಇಲ್ಲಿ ಒಂದು ನಡಕ ಕಾಜಿಟ್ವಿ ಅಂದ್ರೆ ನೀವು ಹೆಂಗದಿರಿ ನನಗೆ ಹಂಗೆ ಕಾಣ್ತೀರಿ, ನಾನು ಹೆಂಗದೀನಿ ನಿಮ್ಗೆ ಹಾಗೆ ಕಾಣ್ತೀನಿ, ಪಾರದರ್ಶಕತೆ ಅಂತ.
ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು. ಒಂದು ಕಾಜಿಟ್ರೆ ಹೆಂಗೆ ಈ ಕಡೆದ ಆ ಕಡೆ ಕಾಣ್ತದ, ಹಂಗ ನೇರವಾಗಿ ಸ್ಪಷ್ಟವಾಗಿ ಇನ್ನೊಬ್ಬರಿಗೆ ತೊಂದರೆ ಆಗ್ಲಾರ್ದಂಗ, ನೋವಾಗ್ಲಾರ್ದಂಗ ಇನ್ನೊಬ್ಬರ ಬದುಕಿಗೆ ಬೆಳಕನ್ನು ನೀಡುವಂಥ ಮಾತುಗಳನ್ನು ನಾವು ಆಡಬೇಕು ಅಥವಾ ಮಾರ್ಗದರ್ಶನವನ್ನು ಮಾಡುವಂಥ ಮಾತುಗಳನ್ನು ಆಡಬೇಕು ಅಂತ ಅಣ್ಣ ಬಸವಣ್ಣನವರು ಹೇಳ್ತಾರೆ. ಈ ಮಾತು ಅಂತ ಹೋದ್ವಿ ಅಂದ್ರೆ ನಾವು ಹೇಳ್ತೀವಲ್ಲ, ಈಗ ಒಂದಿಷ್ಟು ನಮ್ಮೊಳಗೆ ಅಜ್ಞಾನ ತುಂಬ್ಕೋತು ಅಂದ್ರೆ ಒಬ್ರಿಗೆ ಮಾತಾಡಬೇಕಾದ್ರೆ ನಾವು ಇನ್ನೊಬ್ಬರ ಮೇಲೆ ಹಾಸಿ ಮಾತಾಡ್ತಿರ್ತೀವಿ. ಇನ್ನೊಬ್ಬರಿಗೆ ನೋವಾಗ್ತದ, ನೋವಾಗಲಿ ಅನ್ನೋ ರೀತಿಯೊಳಗೆ ಅವ ವಾಪಸ್ ನಮ್ಮ ಜೊತೆ ಜಗಳಕ್ಕೆ ಬಂದಿರಬಾರ್ದು. ಹಂಗೆ ಇನ್ನೊಬ್ಬರ ಮೇಲೆ ಹಾಯಿಸಿ ಮಾತಾಡೋದು ಅಂತಾರ. ನಿಮ್ಮ ಕಡೆ ಏನಂತಾರ ಅದಕ್ಕೆ? ಹಾಸಿ ಮಾತಾಡೋದಕ್ಕೆ. ಈಗ ನಿನಗೆ ಮಾತಾಡೋದು ಅವ್ರಿಗೆ ಮಾತಾಡ್ದಂಗೆ ಮಾಡಿ ನಿನಗೆ ಮುಟ್ಸೋದು. ಹಿಂಗೆ ಈ ರೀತಿಯ ಮಾತುಗಳು ಬದುಕಿನೊಳಗೆ ವ್ಯಕ್ತಿತ್ವವನ್ನು ಕಟ್ಕೊಳ್ಳಿಕ್ಕೆ ಸಹಾಯ ಮಾಡಂಗಿಲ್ಲ ಅಂತ ಹೇಳ್ತಾರೆ ಅವರು. ಅದಕ್ಕೆ ಮಾತುಗಳು ಪಾರದರ್ಶಕವಾಗಿರಬೇಕು. ಮುಂದುವರೆದು ಹೇಳ್ತಾರವರು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು. ಮಾಣಿಕ್ಯ ಅಂದ್ರೆ ಒಂದು ರತ್ನ ಅದ. ಆ ರತ್ನಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಪ್ರಭೆ ಇರ್ತದ, ಬೆಳಕಿರ್ತದ. ಹಂಗ ನಾವು ಮಾತಾಡಿದ್ವಿ ಅಂದ್ರೆ ಆ ಮಾತುಗಳ ಮುಖಾಂತರ ಇನ್ನೊಬ್ಬರ ಬದುಕಿನೊಳಗೆ ಬೆಳಕು ಮೂಡಬೇಕು, ಇನ್ನೊಬ್ಬರಿಗೆ ಮಾರ್ಗದರ್ಶನವನ್ನು ನೀಡಿರ್ಬೇಕು ಆ ಮಾತುಗಳು, ಇನ್ನೊಬ್ಬರಿಗೆ ಸಾಂತ್ವನವನ್ನು ಮಾಡಿರ್ಬೇಕು ಆ ಮಾತುಗಳು, ಇನ್ನೊಬ್ಬರಿಗೆ ಸಹಾಯವನ್ನು ಮಾಡಿರ್ಬೇಕು ಆ ಮಾತುಗಳು, ಇನ್ನೊಬ್ಬರನ್ನ ಪ್ರೀತಿಸುವಂತಹ ಮಾತುಗಳನ್ನು ಆಡಬೇಕು ಅನ್ನೋ ರೀತಿಯೊಳಗೆ ಅಣ್ಣ ಬಸವಣ್ಣನವರು ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ಕೊನೆಯದಾಗಿ ಹೇಳ್ತಾರವರು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು. ನಾವಷ್ಟೇ ಅಲ್ಲ, ನಾವು ಮಾತಾಡಿದ್ವಿ ಅಂತಂದ್ರೆ ಮನುಷ್ಯರ ಮೆಚ್ಕೊಳ್ಳೋದಲ್ಲ, ದೇವರ ಮೆಚ್ಕೋಬೇಕು ಅಂಥೇಳಿ ಅಣ್ಣ ಬಸವಣ್ಣನವರು ಹೇಳ್ಕೊಂಡು ಬರ್ತಾರೆ. ಅದೇ ರೀತಿ ನಾವು ನಮ್ಮ ಬಸವಣ್ಣವ್ರ ಹತ್ರ ಆಗಲೇ ಹಂಗೆ ಚಿಂತನೆ ಮಾಡ್ಕೊಂಡು ಕೂತಿದ್ವಿ ಈ ವಿಚಾರನ. ಅವ್ರು ಹೇಳಿದರು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಅಂತಂದ ಅನ್ನೋದ್ರ ಜೊತೆಗೆ ಲಿಂಗ ಅನ್ನುವಂಥದ್ದನ್ನು ಸಮಾಜಕ್ಕೆ ಹೋಲಿಸಿ ಹೇಳ್ತಿದ್ರು ನಮ್ಮದೊಬ್ರು ಶಿಕ್ಷಕರು ಅಂತ ಹೇಳಿದರು. ಅದು ಅದ್ಭುತವಾದ ಪರಿಕಲ್ಪನೆ. ಇನ್ನು ನಾವು ಮಾತಾಡಿದ್ವಿ ಅಂತಂದ್ರೆ ಇಡೀ ಸಮಾಜ ಮತ್ತು ಸಮುದಾಯ, ಹೌದಪ್ಪ ಇವ ಮಾತಾಡೋದು ಖರೆ ಅದ, ಇವರು ಮಾತಾಡೋದು ಸತ್ಯ ಅದ, ಈ ಮಾತುಗಳು ಜನಮಾನಸದೊಳಗ ಸಮಾಜದೊಳಗ ಬೆಳಕನ್ನು ನೀಡ್ತವೆ ಅನ್ನುವಂಥ ಸತ್ಯವನ್ನು ಒಪ್ಕೊಂಡು ಅಂತಂದ್ರೆ ಆ ರೀತಿಯ ಮಾತುಗಳು, ಆ ಮಾತುಗಳಿಗೆ ನಾವು ಬ್ರ್ಯಾಂಡ್ ಅಂತ ಅನ್ನಬಹುದು. ಹಂಗ ನಮ್ಮ ಮಾತಿಗೆ ಮೌಲ್ಯ ಬರಬೇಕಿತ್ತು ಅಂದ್ರೆ, ನಮ್ಮ ಮಾತುಗಳಿಗೆ ಕಿಮ್ಮತ್ತು ಬರಬೇಕಿತ್ತು ಅಂದ್ರೆ ಈ ಗುಣಗಳನ್ನು ಅಳವಡಿಸಿಕೊಳ್ಬೇಕು ಅನ್ನುವಂಥ ವಿಚಾರಗಳನ್ನು ದಾಸರು ಕಟ್ಟಿಕೊಡ್ತಾರೆ, ಶರಣರು ಕಟ್ಟಿಕೊಡ್ತಾರೆ. ನೋಡ್ರಿ, ಆಧ್ಯಾತ್ಮ ಅಂದ ತಕ್ಷಣ ನಮ್ಮ ತಲೆಯಾಗ ಏನು ಬರ್ತದ ಅಂದ್ರೆ ಉದ್ದನಾಮ, ಅಡ್ಡನಾಮ, ಜನಿವಾರ, ಶಿವದಾರ, ಭಂಡಾರ, ಆಮೇಲೆ ಊದಿನ ಕಡ್ಡಿ, ಕಾಯಿ ಅಲ್ಲ. ಆಧ್ಯಾತ್ಮ ಅಂದ್ರೆ ಮನುಷ್ಯ ಜೀವನದೊಳಗ ಸನ್ಮಾರ್ಗದೊಳಗ ನಡೆಯುವಂಥ ಅದ್ಭುತವಾದ ಜೀವನ ವಿಧಾನಕ್ಕೆ ಆಧ್ಯಾತ್ಮ ಅಂತ ಕರೀತಾರೆ. ನಮ್ಮ ಜೀವನ ಭಾಳ ಚಂದ ಇರಬೇಕು, ನಮ್ಮ ಜೀವನ ಭಾಳ ಸುಂದರವಾಗಿರ್ಬೇಕು, ನಮ್ಮ ಜೀವನದೊಳಗ ದುಃಖವನ್ನು ಸಂತೋಷದಿಂದ ಎದುರಿಸುವಂತಹ ಮನೋಭಾವ ನಮ್ಮೊಳಗೆ ಬೆಳ್ಕೊಂಡು ಬರಬೇಕು, ನಮ್ಮ ಆತ್ಮಬಲ ಜಾಸ್ತಿ ಆಗಬೇಕು, ಕಷ್ಟಗಳು ಬಂದರೂ ಕೂಡ ಅದೇನು ದೊಡ್ಡದಲ್ಲ ಅನ್ನುವಂಥ ಆತ್ಮಸ್ಥೈರ್ಯ ನಮ್ಮೊಳಗೆ ಯಾವ ವಿದ್ಯೆ ಕಲಿಸ್ತದೋ ಆ ವಿದ್ಯೆಗೆ ಆಧ್ಯಾತ್ಮ ಅಂತ ಕರೀತಾರೆ. ಆ ವಿದ್ಯೆಗೆ ಆಧ್ಯಾತ್ಮ ಅಂತ ಕರೀತಾರೆ. ಅಂತಹ ಆಧ್ಯಾತ್ಮದ ವಿಚಾರಗಳನ್ನು ನಮಗೆ ಚಿಂತನೆಗಳ ಮುಖಾಂತರ ದಾಸರು, ಶರಣರು, ಸಂತ ಮಹಂತರು, ದಾರ್ಶನಿಕರು, ಗುರು ಪರಂಪರೆಯವರು ಎಲ್ಲರೂ ನಮಗೆ ಕೊಟ್ಕೊಂಡು ಹೋಗ್ಯಾರ.